ನಮಸ್ಕಾರ ವೀಕ್ಷಕರೇ, Lakshmi Anugraha ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನನ್ನ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಸುಮಾ ದೀಪಕ್. ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಹೊಸ ವರ್ಷದ ಬಗ್ಗೆ ತಿಳಿದುಕೊಳ್ಳಲು ಎಲ್ಲರೂ ಬಹಳ ಉತ್ಸುಕರಾಗಿರ್ತಾರೆ. ಯಾಕಂದ್ರೆ ಈ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರ ಹೊಸ ವರ್ಷ ಇದೆಲ್ಲ, ಅದು ಹೊಸ ಹೊಸದಾದಂತಹ ನಿರೀಕ್ಷೆಗಳನ್ನು ಹಾಗೂ ಅದೇ ರೀತಿಯಾದ ಹೊಸ ಹೊಸ ಸವಾಲು ಕೂಡ ನಮಗೆ ತರುತ್ತದೆ. ಹಾಗಾಗಿ ಈ ಒಂದು ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದು ಸಂಬಂಧಿಸಿದಂತೆ ಹೊಸ ಹೊಸ ಪ್ರಶ್ನೆಗಳು ಕೂಡ ನಮಗೆ ಬರುತ್ತದೆ ಅಂತ ಹೇಳಿ ಹೇಳಬಹುದು. ಹಾಗೆಯೇ ಈ ಒಂದು ವಾರ್ಷಿಕ ರಾಶಿ ಭವಿಷ್ಯದಲ್ಲಿ ನಮ್ಮ ರಾಶಿ ಚಕ್ರಕ್ಕೆ ಅನುಗುಣವಾಗಿ ಯಾವ ರೀತಿಯಲ್ಲಿ ನಮಗೆ ಸೂಚನೆ ನೀಡುತ್ತಾ ಇದೆ ಅನ್ನೋದು ಕೂಡ ನಾವು ತಿಳಿದುಕೊಳ್ಳಬೇಕಾಗಿದೆ. ಸೊ ಅದನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅಂದ್ರೆ ರಾಶಿ ಭವಿಷ್ಯಕ್ಕೆ ಅನುಗುಣವಾಗಿ ಅಂತ ಹೇಳಿದ್ನಲ್ಲ, ಅದು ಯಾವ ರೀತಿ ನಮಗೆ ನಮ್ಮ ಜೀವನದಲ್ಲಿ ಸೂಚನೆ ನೀಡುತ್ತದೆ ಅಂತ ಹೇಳಿ ನಾವು ತಿಳ್ಕೊಬಹುದು. ಅಂದ್ರೆ ಅದು ನಮ್ಮ ವೃತ್ತಿ ಜೀವನದಲ್ಲಾಗ್ಲಿ, ಆರ್ಥಿಕ ಜೀವನದಲ್ಲಾಗ್ಲಿ, ಅಥವಾ ನಮ್ಮ ಕೌಟುಂಬಿಕ ಜೀವನ ಮತ್ತೆ ಈ ಪ್ರೀತಿ ಪ್ರೇಮ ಅಂತ ಹೇಳ್ತಾರಲ್ಲ, ಅವರ ಜೀವನ ಕೂಡ ಯಾವ ರೀತಿಯಲ್ಲಿ ಅವರು ಸಕ್ಸಸ್ ಪಡಿತಾರೋ ಇಲ್ವೋ ಅನ್ನೋದು ಕೂಡ ನಾವು ಇದ್ರಲ್ಲಿ ತಿಳ್ಕೊಬಹುದು. ಹಾಗೆ ಈ ಒಂದು ಆರ್ಥಿಕ ಜೀವನ ಅಂತ ಹೇಳಿದೆ, ಈ ಒಂದು ಆರ್ಥಿಕ ಜೀವನದಲ್ಲಿ ನಮಗೆ ಹಣಕಾಸಿನ ಕೊರತೆ ಉಂಟಾಗುತ್ತೋ ಅಥವಾ ಯಾವ ರೀತಿಯಲ್ಲಿ ನಾವು ಹಣವನ್ನು ಗಳಿಸಬಹುದು, ನಾವು ಫಾಯ್ದಾದಲ್ಲಿರ್ತೀವೋ ಅಥವಾ ನುಕ್ಸಾನ ಆಗಿರುತ್ತೋ ನಮಗೆ, ಅದು ಕೂಡ ನಾವು ಈ ಒಂದು ಭವಿಷ್ಯದಲ್ಲಿ ನಮಗೆ ತೋರಿಸುತ್ತದೆ ಅಂತ ಹೇಳಬಹುದು. ಹೀಗೆ ನಮ್ಮ ಕೌಟುಂಬಿಕ ಜೀವನ ಆಗಲಿ, ಈ ರೀತಿಯಾದಂತಹ ನಮ್ಮ ಹಲವಾರು ರೀತಿಯ ಪ್ರಶ್ನೆಗಳಿಗೆ ಈ ರೀತಿ ಒಂದು ರಾಶಿ ಭವಿಷ್ಯದಲ್ಲಿ ನಾವು ಅದರ ಬಗ್ಗೆ ಮಾಹಿತಿಯನ್ನು ನಾವು ನೋಡಬಹುದಾಗಿದೆ. ಮಿಥುನ ರಾಶಿ. ಈ ಮಿಥುನ ರಾಶಿಯವರ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕಾರ ಅವರು ಆರಂಭದಲ್ಲಿ ಅವರಿಗೆ ಹತ್ತನೇ ಮನೆಯ ಮಾಲೀಕನಾಗಿರುವಂತಹ ಗುರು ಇದ್ದಾರಲ್ಲ, ವರ್ಷದ ಮೊದಲನೇ ತಿಂಗಳಿನಲ್ಲಿ ಮತ್ತು ನಿಮ್ಮ ಎಂಟನೇ ಮನೆಯಲ್ಲಿ ಕುಳಿತಿರ್ತಾನೆ ಅಂತ ಹೇಳಬಹುದು. ಹಾಗೆಯೇ ಅದಾದ ನಂತರ ಅವನು ಒಂಬತ್ತನೇ ಮನೆಯ ಮೇಲೆ ಪರಿಣಾಮ ಕೂಡ ಬೀಳ್ತಾ ಬೀಳ್ತಾನೆ ಅಂತೇಳಿ ಹೇಳಬಹುದು. ಅಷ್ಟೇ ಅಲ್ಲದೆ ಈ ಶನಿದೇವರು ಸಹ ಈ ಇಡೀ ವರ್ಷ ನಿಮ್ಮ ಎಂಟನೇ ಮನೆಯಲ್ಲಿ ಕುಳಿತುಕೊಂಡಿರ್ತಾನೆ. ಅದೇ ಸಮಯದಲ್ಲಿ ಮತ್ತೊಂದೆಡೆ ಆ ಇಡೀ ವರ್ಷ ಕೇತು ಮತ್ತು ರಾಹು ಗ್ರಹ ಇರುತ್ತಲ್ಲ, ಅದು ಕ್ರಮೇಣ ಆರು ಮತ್ತು ಎರಡನೇ ಮನೆಯಲ್ಲಿ ಇರ್ತಾರೆ. ಈ ಕೆಂಪು ಗ್ರಹವಾದ ಮಂಗಳನು ಸಹ ವರ್ಷದ ಅಂತ್ಯದಲ್ಲಿ, ಅಂದ್ರೆ ಅಂತ್ಯದ ಸಮಯದಲ್ಲಿ ನಿಮ್ಮ ನಾಲ್ಕನೇ ಮತ್ತು ಐದನೇ ಮನೆಗಳಲ್ಲಿ ಸಕ್ರಿಯಗೊಳ್ಳುತ್ತದೆ. ಅಲ್ಲದೆ ವರ್ಷದ ಆರಂಭದಲ್ಲಿ ಸೂರ್ಯ ಮತ್ತು ಚ ಸೂರ್ಯ ಮತ್ತು ಬುಧ ಗ್ರಹ ಇದೆಲ್ಲ, ಅದು ನಿಮ್ಮ ಏಳನೇ ಮನೆಯಿಂದ ಹಾದು ಹೋಗುತ್ತಾ ವರ್ಷದುದ್ದಕ್ಕೂ ನಿಮ್ಮ ರಾಶಿಚಕ್ರದ ವಿಭಿನ್ನ ಮನೆಗಳ ಮೇಲೆ ಪರಿಣಾಮವನ್ನು ಒಂದೊಂದಾಗಿ ಬೀರ್ತಾ ಹೋಗುತ್ತೆ. ಹಾಗೆಯೇ ಅಂತಹ ಸಂದರ್ಭಗಳಲ್ಲಿ ಗ್ರಹಗಳ ಈ ಸ್ಥಾನಗಳಿಂದಾಗಿ ನೀವು ನಿಮ್ಮ ವೃತ್ತಿಪರ ಜೀವನದಲ್ಲಿ ಅನೇಕ ರೀತಿಯ ಏರಿಳಿತಗಳನ್ನು ಎದುರಿಸಬೇಕಾಗತ್ತೆ. ಮತ್ತು ಸಹಾಯವನ್ನು ಪಡೆಯದಿರಲು ತೊಂದರೆ ಅನುಭವಿಸ್ತೀರಾ ಅಂತ ತೋರಿಸ್ತಾ ಇದೆ. ಹಾಗೆ ಅವರು ಅನೇಕ ರೀತಿಯಿಂದ ಬಡ್ತಿಯನ್ನು ಕೂಡ ಪಡೆಯುತ್ತಾರೆ ಅಂತ ಹೇಳ್ತಾರೆ. ಇದಕ್ಕಾಗಿ ಸ್ವಲ್ಪ ಕಾಯಬೇಕು, ಈ ಬಡ್ತಿನ ಪಡೆಯಬೇಕಾದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಉದ್ಯಮ ಉದ್ಯಮಿಗಳಿರ್ತಾರಲ್ಲ, ಅವರಿಗೆ ವರ್ಷ ಪೂರ ಉತ್ತಮವಾಗಿರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ದೊಡ್ಡ ದೊಡ್ಡವಾದ ವಹಿವಾಟು, ವ್ಯಾಪಾರ ವಹಿವಾಟು, ದೊಡ್ಡ ದೊಡ್ಡದು ಬಿಸ್ನೆಸ್ ಮಾಡ್ತಾರಲ್ಲ ಅಂಥವರಿಗೂ ಸ್ವಲ್ಪ ವಿಶೇಷ ಕಾಳಜಿನ ವಹಿಸ್ಬೇಕಾಗತ್ತೆ ಈ ವರ್ಷ. ಹಾಗೆ ಆರ್ಥಿಕ ಜೀವನದಲ್ಲೂ ಕೂಡ ಅವರು ಹತಾಶೆ ಕೈಗೊಳ್ಳಬಾರ್ದು, ಅವರು ಸ್ವಲ್ಪ ಮನಸ್ಸು ಗಟ್ಟಿ ಮಾಡಿ ಇರಬೇಕು ಅಂತ ತಿಳಿಸ್ತಾ ಇದೆ. ಯಾಕಂದರೆ ಈ ವರ್ಷ ಹಣಕಾಸಿನಲ್ಲಿ ನಷ್ಟ ಸಹ ನಷ್ಟವಾಗುವ ಸಾಧ್ಯತೆ ಕಂಡುಬರ್ತಾ ಇದೆ ಅಂತ ಹೇಳ್ಬಹುದು. ಯಾಕಂದರೆ ಸ್ವಲ್ಪ ಏರುಪೇರು ಆಗ್ತಾ ಇದೆ ಈ ಎರಡು ಸಾವಿರದ ಇಪ್ಪತ್ತೊಂದರ ಇಸ್ವಿಯಲ್ಲಿ ಅಂತ ತೋರಿಸ್ತಾ ಇದೆ. ಸೊ ಮತ್ತು ನೆಕ್ಸ್ಟ್ ವಿದ್ಯಾರ್ಥಿಗಳು ಈ ವರ್ಷ ಕಠಿಣ ಪರಿಶ್ರಮ ಮತ್ತು ಪ್ರಯತ್ನಗಳ ನಂತರ ಮಾತ್ರ ಯಶಸ್ಸನ್ನು ಪಡೆಯುತ್ತಾರೆ ಅಂತ ತೋರಿಸ್ತಾ ಇದೆ. ಅಂದರೆ ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ತಮ್ಮ ವಿದ್ಯಾಭ್ಯಾಸದ ಕಡೆ ಲಕ್ಷ್ಯ ಕೊಟ್ಟು ಮಾಡಬೇಕು. ಅವರು ಸ್ವಲ್ಪ ಕೈ ಕೊಟ್ಟರು, ಸ್ವಲ್ಪ ಅಲಕ್ಷ್ಯ ಮಾಡಿದ್ರು ಕೂಡ ಅವರಿಗೆ ಸ್ವಲ್ಪ ಕಠಿಣ ಪರಿಶ್ರಮ ಉಂಟಾಗುತ್ತೆ ಅಂತ ಹೇಳಬಹುದು. ಹಾಗೆಯೇ ಈ ಕುಟುಂಬ ಜೀವನದಲ್ಲಿ ಮನೆಯ ಎಲ್ಲ ಸದಸ್ಯರ ಸಹಕಾರವನ್ನು ಪಡಿತೀರ. ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಅವರ ಹೆಲ್ಪಿಂದ ನೀವು ಕೆಲಸನ ನಿಮ್ಮ ಮುಂದೆ ಸಾಗಿಸ್ಕೊಳ್ತೀರಾ ಅಂತ ಹೇಳ್ಬಹುದು. ಮತ್ತು ವಿವಾಹಿತರಾಗಿದ್ದರೆ ನೀವು ನಿಮ್ಮ ಜೀವನ ಸಂಗಾತಿಯೊಡನೆ ನಿಮ್ಮ ನಡುವೆ ಯಾವುದೇ ವಿಷಯದ ಬಗ್ಗೆ ಅಹಂ ಘರ್ಷಣೆ ಆಗುತ್ತೆ ಅಂತ ತೋರಿಸ್ತಾ ಇದೆ. ಅಂದರೆ ಯಾವುದಾದ್ರೂ ಒಂದು ವಿಷಯ ಇದ್ರೆ ಅದ್ರ ಬಗ್ಗೆ ಅಹಂ ಘರ್ಷಣೆ ಅಂತೇಳಿ ತೋರಿಸ್ತಾ ಇದೆ. ಹೀಗೆ ಈ ರಾಶಿ ಚಕ್ರದ ಸ್ಥಳೀಯ ಮಕ್ಕಳು ಸಹ, ಅಂದ್ರೆ ಅವ ಈ ಮಕ್ಕಳು ಕೂಡ ಈ ಒಂದು ಮಿಶ್ರ ಫಲಿತಾಂಶನ ಹೊಂದಿರ್ತಾರೆ ಅಂತ ಹೇಳ್ಬಹುದು. ಅಷ್ಟೇ ಅಲ್ಲದೆ ಈ ಪ್ರೇಮಿಯ ಪ್ರೇಮಿಗಳ ಜೀವನ ಅಂತ ಹೇಳ್ಬೋದು. ಪ್ರೀತಿ ಪ್ರೇಮ ವಿವಾಹ ಅಂತ ಹೇಳಿದ್ನಲ್ಲ, ಅದಕ್ಕೆ ಈ ಪ್ರೇಮಿಗಳ ಜೀವನದಲ್ಲೂ ಕೂಡ ಈ ವರ್ಷ ಅವರು ಅನೇಕ ಬದಲಾವಣೆಯನ್ನ ಕಾಣಬಹುದು. ಅಷ್ಟೇ ಅಲ್ಲದೆ ಅವರು ಆರ್ಥಿಕ ಪರಿಸ್ಥಿತಿಯಲ್ಲಿ ಮತ್ತೆ ಆರೋಗ್ಯದ ಬಗ್ಗೆ ಕಾಳಜಿ ಕೂಡ ವಹಿಸ್ಬೇಕಾಗತ್ತೆ ಈ ಎರಡ್ ಸಾವಿರದ ಇಪ್ಪತ್ತೊಂದರ ಇಸ್ವಿಯಲ್ಲಿ. ಹಾಗಾಗಿ ಸ್ವಲ್ಪ ಕೇರ್ ಆಗಿ ಇರಬೇಕು ಅಂತ ಹೇಳಬಹುದು. ಹೀಗೆ ವೀಕ್ಷಕರೇ, ಇನ್ನು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಬೇಕಾದರೆ ನೀವು ನಮ್ಮ ಲಕ್ಷ್ಮೀ ಅನುಗ್ರಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.